ಈಗಾಗ್ಲೇನೆ ನಮ್ಗೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯವರು neet ಪರೀಕ್ಷೆಯನ್ನ ನಡೆಸುವಂತದ್ದು ತಮ್ಗೆಲ್ಲ ಗೊತ್ತಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೂ neet ಪರೀಕ್ಷೆಗೂ ಯಾವುದೇ ರೀತಿ ಒಂದು ಸಂಬಂಧ ಇರಲ್ಲ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯವರು neet ಪರೀಕ್ಷೆಯನ್ನ ನಡೆಸಿ ರಿಸಲ್ಟ್ ಅನ್ನ ಪಬ್ಲಿಷ್ ಮಾಡಿ ಅವರು ಇಡೀ ದೇಶದಲ್ಲಿ ಎಷ್ಟು neet ಪರೀಕ್ಷೆಯನ್ನ ಬರೆದಿದ್ದಾರೆ, ಎಷ್ಟು ಮಕ್ಕಳು ಎಲಿಜಿಬಲ್ ಆಗಿದ್ದಾರೆ, ಅದ್ರೊಳಗಡೆ ಕರ್ನಾಟಕವನ್ನ ಕ್ಲೈಮ್ ಮಾಡ ಕರ್ನಾಟಕ ರಾಜ್ಯ ಅಂತ ಹೇಳಿರುವಂತವ್ರು ಎಷ್ಟಿದ್ದಾರೆ ಅನ್ನುವಂತಹ ಎಲ್ಲ ಡೇಟಾವನ್ನ MCCಗೆ ಕೊಡ್ತಾರೆ. MCC ಅವರು ಕರ್ನಾಟಕ ರಾಜ್ಯದ ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟು ಅವರಿಂದ ನಮಗೆ ಈಗಾಗ್ಲೇನೆ ಹ್ಯಾಂಡ್ ಓವರ್ ಆಗಿತ್ತು. ನಾವು ಅದನ್ನ ಇಡೀ ಡೇಟಾದಲ್ಲಿ ಕರ್ನಾಟಕ ರಾಜ್ಯ ಅಂತ ಹೇಳಿರುವಂತಹ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅನ್ನುವಂಥದ್ದನ್ನ ಒಂದು ಪರಿಶೀಲನೆ ಮಾಡಿ ಡಿಸೆಂಡಿಂಗ್ ಆರ್ಡರ್ ಅಲ್ಲಿ ನಾವು ಈಗಾಗ್ಲೇನೆ ಪಟ್ಟಿಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ಪಬ್ಲಿಷ್ ಮಾಡಿದೀವಿ. ತಾವು ಒಮ್ಮೆ ನೋಡ್ಕೊಳ್ಬೋದು. ತಮ್ಗೆ ವಿಶೇಷವಾಗಿ ನಾನು ಇಲ್ಲಿ ಅದನ್ನ ಅದು ಕುರಿತಂತೆ ಒಂದು ಪಾಯಿಂಟ್ ಅನ್ನ ನಿಮ್ಗೆ ಹೇಳ್ಬೇಕು. ಕಳೆದ ಹಿಂದಿನ ವರ್ಷದ ಮಾಹಿತಿನ ನೀವು ನಮ್ಮ ವೆಬ್ಸೈಟ್ ಅಲ್ಲಿ ನೋಡ್ಬೋದು. ಕಳೆದ ವರ್ಷ ಸಹ ನಾವು ಕರ್ನಾಟಕ ರಾಜ್ಯದಲ್ಲಿ ನೀಟು ಬರೆದಂತ ವಿದ್ಯಾರ್ಥಿಗಳನ್ನ ಲಿಸ್ಟನ್ನ ಸಹ ನಾವು ಡಿಸೆಂಡಿಂಗ್ ಆರ್ಡರ್ ಅಲ್ಲಿ ನಾವು ಪಬ್ಲಿಷ್ ಮಾಡಿದ್ವಿ. ಉದಾಹರಣೆಗೆ ನೀಟಲ್ಲಿ ಯಾವ ರ್ಯಾಂಕ್ ಇದೆ, ನೀಟಿಂದು ಸ್ಕೋರ್ ಎಷ್ಟಿದೆ ಅಂತ ಅನ್ನುವಂಥದ್ದು ಕಳೆದ ವರ್ಷದ್ದನ್ನು ಸಿಗುತ್ತೆ, ಈ ವರ್ಷದ್ದನ್ನು ಸಿಗುತ್ತೆ. ಇದು ಎರಡನ್ನ ತಾವು ಕಂಪೇರ್ ಮಾಡುವಂತದ್ದಕ್ಕೆ ನಾನು ವಿನಂತಿ ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ತುಂಬಾ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಕಳೆದ ವರ್ಷ ಪರೀಕ್ಷೆ ತುಂಬಾ ಸರಳವಾಗಿತ್ತು, ಈ ವರ್ಷ ಪರೀಕ್ಷೆ ತುಂಬಾ ಕಷ್ಟವಾಗಿತ್ತು. ಹಾಗಾಗಿ ಈ ಸರಿ ಸ್ವಲ್ಪ ಲಾಸ್ಟ್ ಇಯರ್ ಕಟ್ ಆಫ್ ಗಿಂತ ಈ ವರ್ಷ ತುಂಬಾ ಕಟ್ ಆಫ್ ಕಡಿಮೆ ಆಗ್ಬೋದು, ಈ ತರದೆಲ್ಲ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ನಾನ್ ನಿಮಗೆ ಒಂದು ಟ್ರಿಕ್ಸ್ ಹೇಳ್ಕೊಡುವಂಥದ್ದು ಏನು ಅಂತಂದ್ರೆ, ನೀವು ಯಾರ್ದು ಮಾಹಿತಿ ಕೇಳುವಂತ ಅಗತ್ಯನೇ ಇಲ್ಲ. ಇಷ್ಟೇ ಮಾಡಿ ತಾವು ನಮ್ಮ ವೆಬ್ಸೈಟ್ ಅಲ್ಲಿ ಕಳೆದ ವರ್ಷದ್ದು ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳ ಒಂದು ರ್ಯಾಂಕ್ ಪಟ್ಟಿ, ಅಂದ್ರೆ ಡಿಸೆಂಡಿಂಗ್ ಆರ್ಡರ್ ಏನ್ ನಾವು ಹಾಕಿದೀವಲ್ಲ ಆ ಪಟ್ಟಿನಲ್ಲಿ ಅವರು ಎಷ್ಟನೇ ಸ್ಥಾನದಲ್ಲಿದ್ರು ಸೀರಿಯಲ್ ನಂಬರ್ ವೈಸ್, ಅವ್ರದ್ದು ಆಲ್ ಇಂಡಿಯಾ ರ್ಯಾಂಕ್ ಎಷ್ಟಿತ್ತು ನೋಡಿ. ಈ ವರ್ಷ ನಾವು ಪಬ್ಲಿಷ್ ಮಾಡಿರುವಂತಹ ಪಟ್ಟಿಯಲ್ಲಿ ಎಷ್ಟನೇ ಸ್ಥಾನದಲ್ಲಿ ಇದ್ದಾರೆ ನಿಮ್ಮ ಮಗು, ಆ ನಿಮ್ಮ ಮಗುದು ರ್ಯಾಂಕ್ ಆಲ್ ಇಂಡಿಯಾದ ಎಷ್ಟಿತ್ತು, ಇದು ಎರಡನ್ನು ನೋಡ್ಕೊಳ್ಳಿ, ಒಂದ್ ಪಾಯಿಂಟ್. ಎರಡನೇದು, ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ಚಾಟ್ ಬಾಟ್ ಅಲ್ಲಿ ಸಹ ತಾವು ಪ್ರಶ್ನೆ ಕೇಳಿದ್ರೆ ಕಾಲೇಜ್ ವೈಸು ಏನ್ ಕಟ್ ಆಫ್ ಇತ್ತು ಅನ್ನುವಂತ ತಮ್ಗೆ ಗೊತ್ತಾಗುತ್ತೆ. ತಮ್ಗೆಲ್ಲ ಗೊತ್ತಿದೆ, ಸರ್ಕಾರಿ ಮೆಡಿಕಲ್ ಕಾಲೇಜುಗಳೇನಿದೆ ಅದರಲ್ಲಿ 100% ಸರ್ಕಾರಿ ಫೀಸಿಗೆ ನಾವು ಅಲಾಟ್ ಮಾಡ್ತೀವಿ, ಅದ್ರದ್ದು ಕಟ್ ಆಫ್ ತಾವು ನೋಡ್ಬೋದು. ಪ್ರೈವೇಟ್ ಕಾಲೇಜು ಅಂತ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಸರ್ಕಾರಿ ಫೀಸು ಅಲ್ಲಿ ಅಡ್ಮಿಷನ್ ಆಗುವಂತದ್ದು ಮತ್ತೆ ಹೈಯರ್ ಫೀಸ್ ಅಂತ ನಾವೇನ್ ಹೇಳ್ತೀವಿ, ಲಾಸ್ಟ್ ಇಯರ್ 12.5 ಲಕ್ಷ ಏನೋ ಇತ್ತು, ಈ ವರ್ಷ ಸಹ ಸರ್ಕಾರ ಏನು ಹೆಚ್ಚು ಮಾಡಿಲ್ಲ, ಅಷ್ಟೇನೆ ಇರುತ್ತೆ.
ಅದ್ರದ್ದು ಹೈಯರ್ ಫೀಸ್ ಇಂದು ಕೋಟಾದಲ್ಲಿ ಏನು ಕಟ್ ಆಫ್ ಇದೆ ಅಂತ ಅನ್ನುವಂಥದ್ದು ದಯಮಾಡಿ ನೋಡ್ಕೊಳ್ಳಿ. ತಾವು ತಮ್ಗೇನೆ ಒಂದು ಐಡಿಯಾ ಬರುತ್ತೆ, ತಮ್ಗೆ ಯಾರು ಮಾರ್ಗದರ್ಶಕರು ಬೇಕಾಗಿಲ್ಲ. ಈ ವರ್ಷ ನಿಮ್ ಮಗು ಯಾವ ಸ್ಥಾನದಲ್ಲಿದೆ, ಯಾವ ಕಾಲೇಜು ಹತ್ತತ್ರ ಸಿಕ್ಬೋದು, ಈ ವರ್ಷ ಇನ್ನು ಮೆಡಿಕಲ್ ಸೀಟ್ ಎಷ್ಟಿದೆ ಅನ್ನುವಂಥದ್ದು ಪ್ರಾಧಿಕಾರಕ್ಕೆ ಬಂದಿಲ್ಲ. ಕಳೆದ ವರ್ಷ ಮೆಡಿಕಲ್ ಸೀಟ್ಗಿಂತನೂ ಈ ವರ್ಷ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ ಸಹ ಇದೆ. ಅದು ಬರ್ತಿದ್ದಂಗೆನೆ ನಾವು ತಮ್ಗೆ ವೆಬ್ಸೈಟ್ ಅಲ್ಲಿ ಎಷ್ಟು ಮೆಡಿಕಲ್ ಸೀಟು ಕಾಲೇಜ್ ವೈಸ್ ನಾವು ಪಬ್ಲಿಷ್ ಮಾಡ್ತೀವಿ. ಈಗ ನಾವು ಮೆಡಿಕಲ್ ಡೇಟಾ ಬಂದಿರೋದ್ರಿಂದ ಇವತ್ತು ತಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ವಿನಂತಿ ಏನು ಅಂತಂದ್ರೆ, ನಾವು ನಿಮ್ಗೆ ನಾಳೆ ಅಂದ್ರೆ 5/7/2025ಕ್ಕೆ ನಾವು ನಿಮ್ಮ neet ರೋಲ್ ನಂಬರ್ನ ನಿಮ್ಮ KCET application ನಲ್ಲಿ ಎಂಟ್ರಿ ಮಾಡುವಂತದ್ದಕ್ಕೆ ನಾವು ಓಪನ್ ಮಾಡ್ತಾ ಇದೀವಿ ಪೋರ್ಟಲ್ನ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. KCET ಪರೀಕ್ಷೆಯನ್ನ KCET ಪರೀಕ್ಷೆಗೆ ಆಗಿ ತಾವು ಪ್ರಾಧಿಕಾರದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದೀರಾ, ಅದರಲ್ಲಿ ಕೆಲವರು KCET ಪರೀಕ್ಷೆಯನ್ನ ಬರ್ದಿದ್ದೀರಾ, neet ಪರೀಕ್ಷೆಯನ್ನ ಸಹ ಬರ್ದಿದ್ದೀರಾ. ಕೆಲವರು ರಿಜಿಸ್ಟ್ರೇಷನ್ ಮಾಡಿದೀರಾ, KCET ಪರೀಕ್ಷೆ ಬರ್ದಿಲ್ಲ, neet ಪರೀಕ್ಷೆ ಮಾತ್ರ ಬರ್ದಿದ್ದೀರಾ. ಈಗ ನೀವು ನಿಮ್ಮ ಲಾಗಿನ್ ಆಗ್ಬಿಟ್ಟು ತಮ್ಮ ಅಪ್ಲಿಕೇಶನ್ ಅಲ್ಲಿ neet ರೋಲ್ ನಂಬರ್ನ ಎಂಟ್ರಿ ಮಾಡಬೇಕು. ನೀವು ಈಗಾಗ್ಲೇನೆ ಯಾರು KCET ಪರೀಕ್ಷೆಯನ್ನ ಬರ್ದಿದ್ದೀರಾ, ತಮ್ಗೆ ವೆರಿಫಿಕೇಶನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಕೇಳಿದ್ವಿ, ತಾವು ವೆರಿಫಿಕೇಶನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ. ನೀವು ನಾಳೆ 5/7/2025ರಿಂದ ತಾವು ತಮ್ಮ ಲಾಗಿನ್ ಆಗ್ಬಿಟ್ಟು ತಮ್ಮ ಇದ್ರ KEA website ಅಲ್ಲಿ neet ರೋಲ್ ನಂಬರ್ನ ಎಂಟ್ರಿ ಮಾಡಿದ್ರೆ ತಮ್ಗೆ neet ಏನು ಆಲ್ ಇಂಡಿಯಾ ರ್ಯಾಂಕ್ ಇದೆ ಅದು ಫೆಚ್ ಆಗಿ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ನಿಮ್ಮ ರ್ಯಾಂಕ್ ಡಿಸ್ಪ್ಲೇ ಆಗುತ್ತೆ. ಇದು ನಿಮಗೆ ಅಲ್ಲಿಗೆ ಸಂಪೂರ್ಣ ಆಯ್ತು. ನೀವು ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಕೆಲವು ರ್ಯಾಂಕ್ ಇತ್ತು, neet ಒಂದು ರ್ಯಾಂಕ್ ಬಂದಿರಲಿಲ್ಲ, ಈಗ neet rank ಬರುತ್ತೆ. ಕೆಲವು ವಿದ್ಯಾರ್ಥಿಗಳು KCET ಪರೀಕ್ಷೆಯನ್ನೇ ತಾವು ಬರ್ದಿಲ್ಲ, ಆದ್ರೆ ರಿಜಿಸ್ಟ್ರೇಷನ್ ಈಗಾಗ್ಲೇ ಮಾಡಿಸಿದೀರಾ. ತಮ್ಗೆ ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡಾಗ ಬ್ಲಾಂಕ್ ಬರ್ತಾ ಇದೆ, ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಆಗ್ತಾ ಇಲ್ಲ, ಇದೆಲ್ಲ ಇತ್ತು. ಯಾಕೆ ಆಗ್ತಿರ್ಲಿಲ್ಲ ಅಂತಂದ್ರೆ ನಮ್ಗೆ neet ಡೇಟಾ ಬಂದಿರ್ಲಿಲ್ಲ. ಈಗ ಓನ್ಲಿ neet ಪರೀಕ್ಷೆ ಬರೆದು KEA ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿರುವಂತಹ ವಿದ್ಯಾರ್ಥಿಗಳು ಸಹ ತಾವು ಲಾಗಿನ್ ಆಗಿ ತಮ್ಮ neet ರೋಲ್ ನಂಬರ್ ಹಾಕಿದ್ರೆ ನಿಮ್ಮ ಆಲ್ ಇಂಡಿಯಾ ರ್ಯಾಂಕ್ ಏನಿದೆ ನೀಟ್ದು ಅದು ನಿಮ್ಮ ವೆರಿಫಿಕೇಶನ್ ನಲ್ಲಿ ಡಿಸ್ಪ್ಲೇ ಆಗೋದ್ರ ಜೊತೆಗೆ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಏನೆಲ್ಲ ಕ್ಲೈಮ್ ಮಾಡಿದೀರಾ ಅನ್ನುವಂತಹ ಮಾಹಿತಿ ಸಹ ತಮ್ಗೆ ಬರುತ್ತೆ. ಇದು ಈಗಾಗ್ಲೇನೆ ರಿಜಿಸ್ಟ್ರೇಷನ್ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ. ತಮ್ಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ರಾಜ್ಯದಲ್ಲಿರುವಂತಹ ಮೆಡಿಕಲ್ ಕಾಲೇಜುಗಳಲ್ಲಿ, ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿ ಮ್ಯಾನೇಜ್ಮೆಂಟ್ ಸೀಟು ಮತ್ತೆ NRI seat ಅಂತ ಸಹ ಇದೆ. ಆ ಸೀಟ್ಗಳನ್ನ ಸಹ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರವೇನೇ ಪಡಿಬೇಕಾಗುತ್ತೆ. ತಾವು ನೇರ ಅಡ್ಮಿಷನ್ ಆಗ್ಲಿಕ್ಕೆ ಆಗಲ್ಲ. ಕೆಲವು ವಿದ್ಯಾರ್ಥಿಗಳು ಕೇವಲ neet ಪರೀಕ್ಷೆಯನ್ನ ಮಾತ್ರ ಬರ್ದಿದ್ದೀರಾ, ತಾವು KCET exam ಬರ್ದಿರ್ಲಿಲ್ಲ, KCET ನಲ್ಲಿ ಈಗ ಈ ಹಿಂದೆ ತಾವು ರಿಜಿಸ್ಟರ್ ಮಾಡಿಲ್ಲ. ಬಟ್ ಆದ್ರೆ neet ಬರ್ದಿರೋ ಕಾರಣಕ್ಕೆ ಕರ್ನಾಟಕ ರಾಜ್ಯದವ್ರು ಇರ್ಬೋದು, ಹೊರಗಿನ ರಾಜ್ಯದವ್ರು ಇರ್ಬೋದು, ನಮ್ಮ ರಾಜ್ಯದಲ್ಲಿ ತಾವು ಸೀಟ್ ಪಡಿಬೇಕು ಅಂತಂದ್ರೆ KEAಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗುತ್ತೆ. ಆ ಪೋರ್ಟಲ್ ನ ಸಹ, ನ್ಯೂ ರಿಜಿಸ್ಟ್ರೇಷನ್ ಪೋರ್ಟಲ್ ಸಹ ನಾವು 5/7/2025ರಿಂದ 3 ದಿನಕ್ಕೋಸ್ಕರ ನಾವು ಓಪನ್ ಮಾಡ್ತಾ ಇದೀವಿ. ಯಾರು neet ಎಕ್ಸಾಮ್ ಬರ್ದಿದ್ದೀರಾ, ರಿಜಿಸ್ಟ್ರೇಷನ್ನೇ ಮಾಡಿಲ್ಲ ಅನ್ನುವಂಥವ್ರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟಿಗೆ ಹೋಗಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ರಿಜಿಸ್ಟ್ರೇಷನ್ ಮಾಡೋದ್ರ ಜೊತೆಗೆ ತಾವು ಯಾವ್ದಾದ್ರೂ ದಾಖಲೆಗಳನ್ನ ಆನ್ಲೈನ್ ಅಲ್ಲಿ ಇಲ್ದಿರುವಂತಹ ಯಾವ್ದಾದ್ರು ರಿಸರ್ವೇಶನ್, ಉದಾಹರಣೆಗೆ ತಾವು ಕನ್ನಡ ಮೀಡಿಯಮ್ಮು, ರೂರಲ್ಲು ಅಥವಾ ಗಡಿನಾಡು, ಹೊರನಾಡು ಕನ್ನಡಿಗರು, ಈ ತರದ್ದು ಯಾವ್ದಾದ್ರು ತಾವು ಕ್ಲೈಮ್ ಮಾಡಿದಲ್ಲಿ ತಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಅಪಾಯಿಂಟ್ಮೆಂಟ್ ತಗೊಂಡ್ ಬಂದು ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ಕೊಳ್ಬೇಕಾಗುತ್ತೆ. ಇದು ಹೊಸದಾಗಿ ಓನ್ಲಿ neet ಮುಖಾಂತರ ಕೌನ್ಸಿಲಿಂಗ್ ಭಾಗವಹಿಸುವಂತಹ ವಿದ್ಯಾರ್ಥಿಗಳು ಹೊಸದಾಗಿ ನೋಂದಣಿ ರಿಜಿಸ್ಟ್ರೇಷನ್ ಮಾಡಿಸುವಂತರಿಗೆ ಇರುವಂತಹ ಮಾಹಿತಿ. ಅಂತಿಮವಾಗಿ ಈಗಾಗ್ಲೇನೆ ನೀಟಲ್ಲಿ ತಮ್ಗೆಲ್ಲ ಗೊತ್ತಿದೆ, NRI ಮುಖಾಂತರ ಸಹ NRIಗಳಿಗೆ, OCIಗಳಿಗೆ ಸಹ ಒಂದಷ್ಟು ಸೀಟ್ಗಳನ್ನ ಖಾಸಗಿ ಕಾಲೇಜುಗಳಲ್ಲಿ ಕೊಡುವಂತದ್ದು ಉಂಟು. ಕೆಲವು ವಿದ್ಯಾರ್ಥಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಸಿರೋರು ಇರ್ಬೋದು, ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸುವಂತಹ ಅವರು ಇರ್ಬೋದು. OCI ಅಥವಾ NRI ಇದ್ದು ಸ್ಪಾನ್ಸರ್ಶಿಪ್ ಏನಾದ್ರು ಕ್ಲೈಮ್ ಮಾಡ್ತು ಅಂತ
ಹೀಗಾಗಿ.